ದಾಯಾದಿ ಕಲಹಕ್ಕೆ ಬಲಿಯಾದ ಗಾಂಧಿ ಕುಟುಂಬದ ಕುಡಿ. ಮೂರು ವರ್ಷದವನಿದ್ದಾಗ ನನ್ನ ತಾಯಿ ಜೊತೆ ಇಲ್ಲಿಗೆ ಬರ್ತಾ ಇದ್ದೆ. ಅದೇ ನನ್ನ ಕಾರ್ಯಕ್ಷೇತ್ರ ಆಯ್ತು. ಸಂಸದನಾಗಿ ಅಲ್ಲದೆ ಇದ್ರೂ ಮನೆ ಮಗನಾಗಿ ನಿಮ್ ಸೇವೆ ಸಲ್ಲಿಸೋಕೆ ಜೀವನ ಪರ್ಯಂತ ಸಿದ್ಧವಾಗಿದ್ದೀನಿ. ನನ್ನ ಮನೆ ಬಾಗಿಲು ಸದಾ ನಿಮಗೆ ತೆರೆದಿದೆ. ಹೀಗೊಂದು ಭಾವನಾತ್ಮಕ ಪತ್ರವನ್ನ ಬರೆದಿರೋದು ಉತ್ತರ ಪ್ರದೇಶದ ಪಿಲಿಭಿತ್ ಕ್ಷೇತ್ರದ ಹಾಲಿ ಸಂಸದ ಮತ್ತು ಈ ಬಾರಿ ಟಿಕೆಟ್ ವಂಚಿತ Varun Gandhi. ನೆಹರು ಕುಟುಂಬದ ಕುಡಿಯಾದ್ರೂ ಇವರು ಮತ್ತು ತಾಯಿ ಮನೇಕಾ ಅವರ ಹೋರಾಟ ಕಡಿಮೆ ಏನಲ್ಲ. ಸೋನಿಯಾ ಗಾಂಧಿ ಕಾಂಗ್ರೆಸ್ ಪಕ್ಷ ಮುನ್ನಡೆಸಿ ಗೆಲುವನ್ನ ಸಾಧಿಸಿದ್ರೆ ಅದೇ ಹೊತ್ತಿಗೆ ಮನೇಕಾ ಗಾಂಧಿ ತನ್ನ ಪುಟ್ಟ ಕಂದಮ್ಮನೊಂದಿಗೆ ರಾಜಕೀಯ ಹೋರಾಟ ನಡೆಸಬೇಕಿತ್ತು. ಇಂದಿರಾ ಗಾಂಧಿಯ ಮಗ ಸಂಜಯ್ ಗಾಂಧಿ ಅಂದ್ರೆ ವರುಣ್ ಗಾಂಧಿಯವರ ತಂದೆ ಸಾಯುವಾಗ ವರುಣ್ಗೆ ಕೇವಲ ಮೂರು ತಿಂಗಳು, ಮನೇಕಾ ಗಾಂಧಿಗೆ ಇಪ್ಪತ್ಮೂರು ವರ್ಷ. ಆ ನಂತರದ್ದು ತಾಯಿ ಮಗನದ್ದು ಹೋರಾಟದ ಬದುಕು. ದಾಯಾದಿ ಕಲಹ ಆ ಮಟ್ಟಿಗಿತ್ತು. ಮನೇಕಾ ರಾಜೀವ್ ಗಾಂಧಿ ವಿರುದ್ಧವೇ ಸ್ಪರ್ಧೆಗಿಳಿದಿದ್ರು. ಆ ನಂತರ ರಾಜಕೀಯ ಸ್ಥಿರತೆಗೆ ಬೇರೆ ಬೇರೆ ತೀರ್ಮಾನ ತೆಗೆದುಕೊಂಡು ನಂತರ ಬಂದು ನಿಂತಿದ್ದು BJP ಬಾಗ್ಲಲ್ಲಿ. ಯಾವ ಸಿದ್ಧಾಂತವನ್ನ ತಮ್ಮ ಕುಟುಂಬ ವಿರೋಧಿಸ್ತಾ ಇತ್ತೋ ಆ ಪಕ್ಷದ ಜೊತೆ ತಮ್ಮ ಕುಟುಂಬದ ವಿರೋಧಕ್ಕಾಗಿ ಸೇರಿದ್ರು. ವಾಜಪೇಯಿ ಜೊತೆ ಕೆಲ್ಸಾನೂ ಮಾಡಿದ್ರು. ನಂತರ ತಾವು ತಮ್ಮ ಮಗ ಇಬ್ಬರೂ BJP ಯಿಂದ ಟಿಕೆಟ್ ಪಡೆದು ಸಂಸದರಾಗಿ ಆಯ್ಕೆಯಾದ್ರು. ಮಾತ್ರವಲ್ಲ, ಮನೇಕಾ ನಾಲ್ಕು ಸರ್ಕಾರಗಳಲ್ಲಿ ಸಚಿವೆ ಆಗಿಯೂ ಕೆಲಸ ಮಾಡಿದ್ರು. ಮೋದಿ ಸಂಪುಟದಲ್ಲೂ ಇದ್ರು. ಆದ್ರೆ ನಿಜವಾಗಿಯೂ ಗಾಂಧಿ ಕುಟುಂಬದ ಕುಡಿಗೆ ಸಿಗಬೇಕಿದ್ದ ಯಾವ ಸ್ಥಾನಮಾನಗಳು ವರುಣ್ ಗಾಂಧಿಗೆ ಸಿಗಲಿಲ್ಲ, ಗಾಂಧಿ ಅನ್ನೋ ಸರ್ನೇಮ್ ಹೊರತಾಗಿ. BJP ಯಲ್ಲಿ ರಾಜನಾಥ್ ಸಿಂಗ್ ಅವಧಿಯಲ್ಲಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿದ್ರು. ಮೋದಿ ದಿಲ್ಲಿಗೆ ಬಂದ ಮೇಲೆ Varun Gandhi ಬದಿಗೆ ಸರಿತಾನೇ ಹೋದ್ರು. ನಡುವೆ ಹಿಂದುತ್ವ ನಾಯಕನಾಗಿ ಗುರುತಿಸಿಕೊಳ್ಳುವ ಯತ್ನವನ್ನೂ ಮಾಡಿದ್ರು. ಪ್ರಚೋದನಕಾರಿ ಹೇಳಿಕೆಗಳನ್ನೂ ಕೊಟ್ರು. ಆದ್ರೆ ಆಗಲೇ BJP ಯಲ್ಲಿ ಸಂಘ ಪರಿವಾರದಿಂದ ಬಂದ ಹಿಂದುತ್ವ ಫೈರ್ ಬ್ರಾಂಡ್ಗಳೇ ಸಾಕಷ್ಟಿದ್ರು. ಹಾಗಾಗಿ ಅದಷ್ಟು ವರ್ಕೌಟ್ ಆಗ್ಲಿಲ್ಲ. ಯಾಕೋ ಏನೋ ನರೇಂದ್ರ ಮೋದಿ, ಅಮಿತ್ ಶಾ BJP ಯಲ್ಲಿ ವರುಣ್ ಗಾಂಧಿಗೆ ಬೆಳೆಯೋ ಅವಕಾಶ ಸಿಗಲೇ ಇಲ್ಲ. ಈಗ ಅವರಿಗೆ ಲೋಕಸಭೆ ಟಿಕೆಟ್ ಕೂಡ ಮಿಸ್ ಆಗಿದೆ. ಮೂರು ಬಾರಿ ಸಂಸದರಾಗಿದ್ರು. ಕೆಲವು ಕೇಂದ್ರದ ತೀರ್ಮಾನಗಳ ವಿರುದ್ಧ ಅವರು ಮಾತಾಡಿದ್ರು. ಅವರಿಗೆ ಟಿಕೆಟ್ ಮಿಸ್ ಆಗೋಕೆ ಇದು ಒಂದು ಕಾರಣ. ಇಲ್ಲಿ BJP ಈ ಹಿಂದೆ ಕಾಂಗ್ರೆಸ್ನಲ್ಲಿದ್ದ ಜಿತಿನ್ ಪ್ರಸಾದ್ ಅವರಿಗೆ ಈ ಬಾರಿ ಮಣೆ ಹಾಕಿದೆ. ಆದ್ರೆ ಗಾಂಧಿ ಕುಟುಂಬದ ಸೊಸೆ ಮನೇಕಾ ಗಾಂಧಿ ಅವರಿಗೆ ಉತ್ತರ ಪ್ರದೇಶದ ಸುಲ್ತಾನ್ಪುರದಿಂದ ಟಿಕೆಟ್ ಕೊಟ್ಟಿದೆ. Varun Gandhi ಕಾಂಗ್ರೆಸ್ಗೆ ಬಂದ್ರೆ ಸ್ವಾಗತ ಅಂತ ಕಾಂಗ್ರೆಸ್ನ ಅಧೀರ್ ರಂಜನ್ ಚೌಧರಿ ಹೇಳಿದ್ರೂ ಕೂಡ ಆ ಮನೆಗೆ ದಾರಿ ಸುಲಭ ಇಲ್ಲ. ಕಾಂಗ್ರೆಸ್ ಅನ್ನೋದಕ್ಕಿಂತ ದಾಯಾದಿಗಳನ್ನ ಬಿಟ್ಟು ಬಹುದೂರ ಸಾಗಿರೋ Varun Gandhi ಮತ್ತೆ ಮನೆ ಸೇರೋದು ಅನುಮಾನಾನೇ. ದಾಯಾದಿ ಕಲಹ ಯಾವ ಮಟ್ಟಕ್ಕೆ ಹೋಗಬಲ್ಲದು ಅನ್ನೋದಕ್ಕೆ ಇದೊಂದು ಉದಾಹರಣೆ. BJP ತಾಯಿಗೆ ಟಿಕೆಟ್ ಕೊಟ್ಟು ಮಗನಿಗೆ ಟಿಕೆಟ್ ನಿರಾಕರಿಸಿದೆ. ಸಂಸದರಾಗಿ ಆಯ್ಕೆಯಾದ್ರೂ ವರುಣ್ ಗಾಂಧಿಗೆ ಬೇರೆ ಸ್ಥಾನಮಾನಗಳು ಸಿಗಲಿಲ್ಲ. ಗಾಂಧಿ ಪರಿವಾರ ಮತ್ತು ಸೋನಿಯಾ ಕುಟುಂಬದ ವಿರುದ್ಧವಿದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಲ್ಲಿಯವರೆಗೂ BJP ತನ್ನ ಜೊತೆ ಇಟ್ಕೊಂಡಿದೆ.